Hello, hi everyone, welcome to Manimurthy YouTube channel. ನಾನು ಈ ವಿಡಿಯೋದಲ್ಲಿ ಬೇಳೆಗಳನ್ನ ಬಳಸ್ಕೊಂಡು ಯಾವ ರೀತಿ ರಸಮನ್ನು ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಒಂದು 20 ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್, ಮುಕ್ಕಾಲು ಕಪ್ಪಿನಷ್ಟು ಹೆಸರು ಬೇಳೆ, ಅದೇ ಕಪ್ ಮೆಜರ್ಮೆಂಟಲ್ಲಿ ನಾನು 1 ಕಪ್ನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. 1 ಕಪ್ಪು ತೊಗರಿಬೇಳೆ, ಮುಕ್ಕಾಲು ಕಪ್ಪಿಗೆ ನಾನು ಸ್ವಲ್ಪ ಕಡಿಮೆ ಹೆಸರು ಬೇಳೆ. ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಬೇಳೆ ತೊಗೊಂಡಿದ್ದೀನಿ. ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಬರೀ ಟೊಮೊಟೊನೇ ಸಾಕು. ನನ್ನ ವೀಡಿಯೋನ ಡೈಲಿ ನೋಡ್ತಿರೋರಾದರೆ ಗೊತ್ತಿರುತ್ತೆ, ನಮ್ಮ ಮನೇಲಿ ಕೆಲಸದವರು ಜಾಸ್ತಿ, ಹಾಗಾಗಿ ಸಾಂಬಾರು ಕ್ವಾಂಟಿಟಿನೂ ಕೂಡ ಜಾಸ್ತಿ ಮಾಡೋದ್ರಿಂದ ನನಗೆ ಜಾಸ್ತಿ ಸಾಂಬಾರು ಅವಶ್ಯಕತೆ ಇರೋದ್ರಿಂದ ನಾನು ಬೇಳೆ ತೊಗೊಂಡಿದ್ದೀನಿ. ಒಂದು 20 ಟೊಮೊಟೊ ತೊಗೊಂಡಿದ್ದೀನಿ. ಇವೆರಡನ್ನೂ ಕೂಡ ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕ್ಕೊಂಡು ಒಂದು 3 ವಿಸಲನ್ನು ಕೂಗಿಸ್ಕೊಳ್ಳೋಣ. ಬೇಳೆ, ಹೆಸರು ಬೇಳೆ, ತೊಗರಿಬೇಳೆ ಮತ್ತು ಟೊಮೆಟೊ. ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಬೇಳೆನ ಸ್ಕಿಪ್ ಮಾಡ್ಬೋದು. ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಿರೋದ್ರಿಂದ ಬೇಳೆನ ಹಾಕ್ಕೊಂಡಿದ್ದೀನಿ. ಅದರಲ್ಲಿ 1 ಕಪ್ನಷ್ಟು ತೊಗರಿಬೇಳೆ, ಮುಕ್ಕಾಲು ಕಪ್ಪಿಗಿನ್ನೂ ಕೂಡ ಕಡಿಮೆ ಹೆಸರು ಬೇಳೆನ ತಗೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು 3 ವಿಸಲನ್ನು ಕೂಗಿಸ್ಕೊಂಡ ಬೇಳೆ ಇರೋದ್ರಿಂದ ಒಂದು 3 ವಿಸಲ್ ನೀಟಾಗಿ ಸಾಫ್ಟಾಗಿ ಬೆಂದಿರುತ್ತೆ ಬೇಳೆ, ಸ್ಮ್ಯಾಶ್ ಆಗೋ ರೀತಿ ಬೆಂದಿರುತ್ತೆ. ಹಾಗಾಗಿ ಒಂದು 3 ವಿಸಲ್ ಕೂಗಿಸ್ಕೋಣ. ಕೂಗಿದ ನಂತರ ಇದು ಟೊಮೆಟೊ ಬೆಂದಿರ್ತಕ್ಕಂಥದ್ದು, ಇದ್ರ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗಿಬೇಕು. ಇದು ತಣ್ಣಗಾಗಲಿ ಅಂತ ಇದಕ್ಕೆ ಹಾಕಿಟ್ಟಿದ್ದೀನಿ. ಇದು ಬೇಳೆ ಬೆಂದಿರ್ತಕ್ಕಂಥ ಬೇಳೆ, ಇದನ್ನು ಕೂಡ ಸ್ಮ್ಯಾಶ್ ಮಾಡ್ಕೋಬೇಕು. ಹಾಗಾಗಿ ಅದ್ರ ಮೇಲ್ಗಡೆ ಇರೋವಂಥ ನೀರನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ತೆಗೆದುಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಈ ಟೊಮೊಟೊದಲ್ಲಿರ್ತಕ್ಕಂಥ ಸಿಪ್ಪೆಗಳನ್ನೆಲ್ಲ ತಕ್ಕೊಂಡ್ಬಿಡ್ತೀನಿ. ಸುಡ್ತಾ ಇರೋದ್ರಿಂದ ಟೊಮೊಟೊ ಮೇಲಿರೋ ಸಿಪ್ಪೆನೆಲ್ಲ ತೆಗೆದುಬಿಟ್ಟಿದ್ದೆ. ಹಂಗಾಗಿ ಇನ್ನೊಂದು ಸ್ವಲ್ಪ ಇದ್ವು, ಅದನ್ನು ಸ್ಮ್ಯಾಶ್ ಮಾಡ್ತಾನೆ ಮೇಲೆ ಬಂದಂತಹ ಸಿಪ್ಪೆಗಳನ್ನೆಲ್ಲ ತಕ್ಕೊಂಡಿದ್ದೀನಿ. ಇದನ್ನು ಬೇಕಾದರೆ ನೀವು ಒಂದು ರೌಂಡು ಮಿಕ್ಸಿಗಾದ್ರೂ ಹಾಕ್ಕೋಬೋದು. ನಮಗೆ ಮಿಕ್ಸಿಗೆ ಹಾಕಿದ್ದು ಅಷ್ಟು ಟೇಸ್ಟ್ ಅನ್ನೋದಕ್ಕಿಂತ ಅದು ನಮಗೆ ಭಾಳ ಮಾಡ್ತಾಯಿರ್ತೀನಿ ಅದನ್ನು. ಹಂಗಾಗಿ ಈ ಪ್ರೊಸೀಜರು ಜಾಸ್ತಿ ನನಗೆ ಇಷ್ಟ ಆಗಿದೆ. ಹಂಗಾಗಿ ನಾನು ಬರೀ ಸ್ಮ್ಯಾಶ್ ಮಾಡಿಕೊಂಡೇ ಮಾಡ್ತೀನಿ. ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಒಂದೊಂದು ಸಿಪ್ಪೆ ಬಂದಿದ್ದನ್ನು ತೆಗೆದು ಹಾಕ್ತಾಯಿದ್ದೀನಿ. ಅದನ್ನು ಮೇಲ್ಗಡೆ ಸಿಪ್ಪೆ ಏನಿರುತ್ತೆ ಟೊಮೊಟೊದ ಮೇಲೆ ಅದೆಲ್ಲ ಬೆಂದಿರುತ್ತೆ, ಹಂಗಂಗೆ ಬಿಚ್ಕೊಳುತ್ತದು. ಹಿಂಗಂದರೆ ಸಾಕು ಟೊಮೊಟೊ ಸಿಪ್ಪೆ ಬಂದುಬಿಡುತ್ತೆ. ಅದನ್ನು ಕೂಡ ನೀಟಾಗಿ ಎಲ್ಲ ತೆಗೆದಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದು ಸ್ಮ್ಯಾಶ್ ಮಾಡ್ಕೊಂಡು ಸ್ವಲ್ಪ ಸಣ್ಣಕ್ಕೆ ಸ್ಮ್ಯಾಶ್ ಮಾಡಿಕೊಂಡ್ರೆ ಬೆಸ್ಟು. ಇದಿಲ್ಲ ಅಂದರೆ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡ್ರೆ ಸ್ಮ್ಯಾಶ್ ಆಗೋಗಿರುತ್ತೆ. ಬಟ್ ಅದು ಏನಾಗುತ್ತೆ, ತಿಕ್ನೆಸ್ಸು ಜಾಸ್ತಿ ಆಗುತ್ತೆ ಸಾಂಬಾರ್ದು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಒಂದು 5 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದು 3-4 ಕಡ್ಡಿ ಕರಿಬೇವು, ತೆಂಗಿನಕಾಯಿ ತುರಿ, ಟೊಮೊಟೊ ಮತ್ತು ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಮತ್ತು ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು. ಟೊಮೊಟೊ ಹಾಕಿದರೂ ಕೂಡ ಹುಣಸೆಹಣ್ಣಿನ ರಸ ಬಿಟ್ಟರೆ ರಸಮ್ಮು ಸೂಪರಾಗಿ ಟೇಸ್ಟ್ ಇರುತ್ತೆ ಅನ್ನೋ ಒಂದು ಇಂಟೆನ್ಷನ್ನು. ಇವಾಗ ಒಗ್ಗರಣೆಗೆ ಇಟ್ಟಿದ್ದೀನಿ. ಒಂದು ಸಾಂಬಾರು ಸೌಟಲ್ಲಿ ಒಂದು 3/4 ಸೌಟಿನಷ್ಟು ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೋಬೋದು. ನಮ್ಮ ಮನೇಲಿ ತುಪ್ಪ ಇದ್ದರೂ ಕೂಡ ನಾವು ಯಾರೂ ಯೂಸ್ ಮಾಡಲ್ಲ, ತಿನ್ನೋದು ಕಡಿಮೆ. ಹಾಗಾಗಿ ಎಣ್ಣೆನೇ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಬೇಕಂದರೆ ಉದ್ದಿನಬೇಳೆನೂ ಕೂಡ ಹಾಕ್ಬೋದು. ನಮಗಿಷ್ಟ ಆಗೋದಿಲ್ಲ ಅಂತ ನಾನು ಉದ್ದಿನಬೇಳೆ ಹಾಕಿಲ್ಲ. ಅದು ಎಣ್ಣೆ ಕಾದ ನಂತರ ಕರಿಬೇವು, ಸಾರಿ ಇದು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಒಂದು ಸ್ವಲ್ಪ ಒಗ್ಗರಣೆಗೆ. ಹಾಗೆ ಈರುಳ್ಳಿ ಮತ್ತು ಟೊಮೆಟೊನೂ ಕೂಡ ಹಾಕ್ತಾಯಿದ್ದೀನಿ. ಈ ಟೊಮೆಟೊ ಬೇಕಾದರೆ ಈ ಒಂದು ಪ್ರೊಸೀಜರಲ್ಲಿ ಸ್ಕಿಪ್ ಮಾಡ್ಬೋದು. ನಾನು ಇರಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಲ್ವ ಅಂತೇಳ್ಬಿಟ್ಟಂತ ಹಾಕ್ಕೊಂಡಿದ್ದೀನಿ. ಬೇಡ ಅಂತಂದರೆ ನೀವು ಟೊಮೆಟೊನ ಸ್ಕಿಪ್ ಮಾಡ್ಕೋಬೋದು, ಹಾಕದೇ ಇದ್ರೂ ಕೂಡ ನಡೆಯುತ್ತೆ. ನೆಕ್ಸ್ಟ್ ಕರಿಬೇವು. ನನ್ನ ಒಂದು ಮೈನ್ ಟಿಪ್ ನನಗನ್ಸಿರೋ ಪ್ರಕಾರ ಕರಿಬೇವನ್ನ ಇವಾಗ ಒಂದು ಸ್ವಲ್ಪ ಹಾಕಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಹಾಕಿದರೆ ಆ ಕರಿಬೇವಿನ ಹಸಿ ಸ್ಮೆಲ್ ಏನಿದೆ ಅದು ಘಮ ತುಂಬ ಚೆನ್ನಾಗಿ ಬರುತ್ತೆ. ಇದು ಒಂದು ಟಿಪ್ ಅಂತಲೇ ಅಂದ್ಕೋಬೋದು. ಹಾಗಾಗಿ ನಾನು ಈಗ ಒಂದು ಸ್ವಲ್ಪ ಕರಿಬೇವನ್ನ ಹಾಕಿ ಲಾಸ್ಟ್ ಕುದಿಯೋ ಮೂಮೆಂಟಲ್ಲಿ ಇನ್ನೊಂದು ಸಲ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಅದೆಲ್ಲ ಒಂದು ಸ್ವಲ್ಪ ರೋಸ್ಟ್ ಆದಮೇಲೆ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ನೀವು ನಿಮ್ಮ ಚಾಯ್ಸ್, ನಿಮಗೆ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಜಾಸ್ತಿ ಮಾಡ್ತಾ ಇರೋದ್ರಿಂದ ಟೊಮೊಟೊ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಚಿಕ್ಕ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೊಂಡು ಅದನ್ನು ಏನು ಒಂದು ಸಲ ಕಿವುಚ್ಬಿಟ್ಟು ಬಿಟ್ಟಿದ್ದೀನಿ ಅಷ್ಟೇ. ಅದ್ರದ್ದು ಹುಳಿನೂ ಕೂಡ ನಾನು ಜಾಸ್ತಿ ಬಿಟ್ಟಿಲ್ಲ. ಈಗ ಅದೆಲ್ಲ ಒಂದು ಸ್ವಲ್ಪ ನೀಟಾಗಿ ಸ್ಮ್ಯಾಶ್ ಆಗಲಿ. ಹಾಗೆ ನಾನು ಹುಳಿ ಬಿಡಲಿಕ್ಕೂ ಕೂಡ ಜಾರಲ್ಲಿ ಏನಿತ್ತು ನೀರು ಅದನ್ನೇ ತೊಗೊಂಡಿದ್ದೀನಿ. ಅದು ಆಗಲಿಲ್ಲ ಅಂದ್ರಕ್ಕೆ ಮಾತ್ರ ಬೇರೆ ನೀರನ್ನು ಆ್ಯಡ್ ಮಾಡ್ತೀನಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ, ನನಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿದ್ನಲ್ಲ, ನೀಟಾಗಿ ಸ್ಮ್ಯಾಶ್ ಆಗಲಿ ಟೊಮೊಟೊ ಅಂತ. ಉಪ್ಪು ಹಾಕಿದ ನಂತರ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟು ಬೆಲ್ಲ ಹಾಕಿ ನಾನೇನು ಬೇಳೆದು ಸ್ಮ್ಯಾಶ್ ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಅದು ನೀಟಾಗಿ ಟೊಮೊಟೊ ಸಾಫ್ಟಾಗಿ ಬೇಗ ಉಪ್ಪು ಹಾಕಿದರೆ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ. ಹಾಗಾಗಿ ಉಪ್ಪನ್ನು ಹಾಕಿದ್ದು ನನಗೆ ಎಷ್ಟು ಬೇಕೋ ಅಷ್ಟು, ನನ್ನ ಒಂದು ಕೈಯಿನ ಅಳತೆ ಅಥವಾ ಕಣ್ಣಳತೆ ಏನಂತ ಹೇಳ್ತೀವಿ ಆ ಒಂದು ಮೆಜರ್ಮೆಂಟಲ್ಲಿ ಒಂದು ಸಲ ಹಾಕಿ ಆಗಲ್ಲ ಅಂತೇಳ್ಬಿಟ್ಟಂತ ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ. ಟೋಟಲಾಗಿ ಒಂದು 3 ಸ್ಪೂನು ಹುಣಸೆ ರಸ ಅಂದ್ಕೊಂಬಿಡಿ. ಅಷ್ಟು ನಾನು ಸ್ವಲ್ಪನೇ ಬಿಟ್ಟಿರೋದಷ್ಟೇ, ನೀರು ಜಾಸ್ತಿ ಹಾಕ್ಕೊಂಡೆ. ಬಟ್ಟು ಹೇಳ್ಬೇಕಂದ್ರೆ ಒಂದು 3 ಸ್ಪೂನಿನಷ್ಟು ಹುಣಸೆ ರಸನ ಬಿಟ್ಟಿದ್ದೀನಿ, ಸಾಕಾಗುತ್ತೆ ಅಷ್ಟು. ಏಕೆಂದರೆ ನಾನು ಟೊಮೊಟೊನೂ ಕೂಡ ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ಜಾಸ್ತಿ ಕ್ವಾಂಟಿಟಿ, ಒಂದು 20 ಟೊಮೊಟೊ ತೊಗೊಂಡಿದ್ದೀನಿ, ಒಂದು 15 ಅಂದ್ಕೊಂಬಿಡಿ. ಎಣಿಸ್ಲಿಲ್ಲ ನಾನು, ಹಾಗೆ ಇಟ್ಟೆ, ಹಾಗೆ ಹಾಕ್ಬಿಟ್ಟೆ ನಾನು. ಹಂಗಾಗಿ ಹೆಚ್ಚಲಿಕ್ಕೆ ಒಂದು ಟೊಮೊಟೊ ಹೆಚ್ಕೊಂಡಿದ್ದೀವಿ ಅಷ್ಟೇ. ಒಂದು ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಕೊಂಡಿದ್ದೀನಿ, ಜಾಸ್ತಿ ಜಲ್ದಿ ಬಾಯಿ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರುತ್ತೆ ಅಂತ ಬಿಟ್ಟಂತ. ಇದಾದ ನಂತರ ಅದು ನೀಟಾಗಿ ಸ್ಮ್ಯಾಶ್ ಆಗಲಿ ಟೊಮೊಟೊ ಹಾಕಿರ್ತಕ್ಕಂಥದ್ದು. ಅದಾದಮೇಲೆ ಬೆಲ್ಲ ಹಾಕ್ತಾಯಿದ್ದೀನಿ. ತಿಳಿ ಸಾರಿಗೆ ಮೋಸ್ಟ್ ಇಂಪಾರ್ಟೆಂಟು ನನ್ನ ಪ್ರಕಾರ ಬೆಲ್ಲ. ಬೆಲ್ಲ ಏನು ನಾನು ಮಾಡೋವಂಥ ಎಲ್ಲ ಸಾಂಬಾರು ರೆಸಿಪಿಗೂ ಕೂಡ ನಾನು ಬೆಲ್ಲ ಆ್ಯಡ್ ಮಾಡೇ ಮಾಡ್ತೀನಿ. ಯಾಕೆಂದರೆ ಬೆಲ್ಲ ನಿಜಕ್ಕೂ ತುಂಬ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ. ಹಾಗಾಗಿ ನಾನು ಮಾಡೋ ಪ್ರತಿಯೊಂದು ಸಾಂಬಾರಿಗೂ ಕೂಡ ನಾನು ನಮ್ಮನೇಲಿ ಬೆಲ್ಲನ ಹಾಕ್ತೀನಿ. ಟೇಸ್ಟು ಚೆನ್ನಾಗಿರುತ್ತೆ. ಏನು ಜಾಸ್ತಿ ಹಾಕಲ್ವಲ್ಲ, ಒಂದು ಸ್ವಲ್ಪ ನಮ್ಮ ಒಂದು ಅಳುಕು ಅಂತ ಏನು ಹೇಳ್ತೀವಿ ಅಷ್ಟು ಹಾಕ್ತೀನಿ ಸಾಂಬಾರಿಗೆ. ಇವಾಗ ನಾನು ಏನು ಬೇಳೆ ಬೇಯಿಸ್ಕೊಂಡಿದ್ದೆ ಅದನ್ನು ಒಂದು ಸಲ ಸ್ಮ್ಯಾಶರಲ್ಲಿ ಸಾಫ್ಟ್ ಆಗಿದೆ ಆಲ್ರೆಡಿ, ಆದರೂ ಕೂಡ ಬೇಳೆ ಬೇಳೆ ಥರ ಇದ್ದರೆ ಅಂತಂತ ಸ್ಮ್ಯಾಶ್ ಮಾಡ್ಕೊಂಡು ನೀವು ನೋಡ್ತಾ ಇರ್ಬೋದು. ಒಗ್ಗರಣೆಗೆ ಬೆಲ್ಲ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಟೊಮೆಟೊ, ಕರಿಬೇವು ಇಷ್ಟನ್ನು ನೀಟಾಗಿ ಅದು ಎಲ್ಲ ಟೊಮೆಟೊ ಎಲ್ಲ ಸಾಫ್ಟ್ ಆಗೋ ರೀತಿ ಬೇಯಿಸ್ಕೊಳ್ಳೋಣ. ಅದಾದ ನಂತರ ನಾನೇನು ಈ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ ಈ ಬೇಳೆ ಕಟ್ಟನ್ನು, ಬೇಳೆನ ಅದಕ್ಕೆ ಹಾಕ್ತಿದ್ದೀನಿ. ಮತ್ತು ಹಾಕೋದ್ಕಿಂತ ಮುಂಚೆ ನಾನು ಅವತ್ತೇನು ಪೌಡ್ರು ಮಾಡ್ಕೊಂಡಿದ್ದೆ ಮೆಣಸು ಮತ್ತು ಜೀರಿಗೆದು, 1 ಸ್ಪೂನಿನಷ್ಟು ಪೆಪ್ಪರ್ ಪೌಡ್ರ್ ಹಾಕಬೇಕು ಈ ಕ್ವಾಂಟಿಟಿಗೆ. ಬಟ್ ನಮ್ಮ ಮನೇಲಿ ಖಾರ ಕಡಿಮೆ ತಿನ್ನೋದ್ರಿಂದ ನಾನು 1 ಸ್ಪೂನಲ್ಲೂ ಕೂಡ ಕಡಿಮೆ ಹಾಕಿದ್ದೀನಿ, ಒಂದು 3/4 ಸ್ಪೂನ್ ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಖಾರ ಕಡಿಮೆ ನಮ್ಮ ಮನೇಲಿ ತಿನ್ನೋದು, ಹಂಗಾಗಿ ಕಡಿಮೆ ಕ್ವಾಂಟಿಟಿಲಿ ಹಾಕಿದ್ದೀನಿ. ಜೀರಿಗೆ ಪೌಡ್ರು ಈಗ ಹಾಕ್ತಾಯಿರೋದು 2 ಸ್ಪೂನಿನಷ್ಟು ಜೀರಿಗೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡ್ರು 1 ಸ್ಪೂನ್ ಹಾಕಬೇಕು, ಬಟ್ ನಮ್ಮನೇಲಿ ಖಾರ ಕಡಿಮೆ ತಿನ್ನೋದ್ರಿಂದ ಒಂದು 3/4 ಸ್ಪೂನಿನಷ್ಟು ಪೆಪ್ಪರ್ ಪೌಡ್ರನ್ನ ಹಾಕಿದ್ದೀನಿ. ರಸಮ್ ಪೌಡ್ರ್, ರಸಮ್ ಒಂದು 2 ಸ್ಪೂನಿನಷ್ಟು ನಾನು ರಸಮ್ ಪೌಡ್ರ್ ಹಾಕಿದ್ದೀನಿ, ಬಟ್ ವೀಡಿಯೋ ಸ್ಕಿಪ್ ಆಗಿದೆ. ನೆಕ್ಸ್ಟ್ ನಾನು ಯಾವ ಸ್ಪೂನಲ್ಲಿ ಹಾಕಿದೆ ಅಂತ ಹೇಳ್ಬಿಟ್ಟಂತ ನೆಕ್ಸ್ಟ್ ಕ್ಲಿಪ್ಪಿಂಗಲ್ಲಿ ನಾನು ತೋರಿಸ್ತೀನಿ. ಈಗ ಅದೊಂದು ಸ್ವಲ್ಪ ಹಾಕಿದ್ದು ಹಸಿ ಸ್ಮೆಲ್ ಹೋದ್ಮೇಲೆ ನಾನು ಏನು ಬೇಳೆ ಬೇಯಿಸ್ಕೊಂಡಿದ್ದೆ ಆ ಬೇಳೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಥಿಕ್ನೆಸ್ ತುಂಬ ಇದೆ, ಯಾಕೆಂದರೆ ಬೇಳೆ ಆಗಿರೋದ್ರಿಂದ ಗಟ್ಟಿ ಬಂದೇ ಬರುತ್ತೆ. ಆಗ ನಾನು ಏನು ಮಿಕ್ಸಿ ಜಾರಲ್ಲಿ ಏನು ಅದರದ್ದು ಬೇಳೆ ಕಟ್ಟಿಂದು ನೀರಿತ್ತು ಅದನ್ನು ಕೂಡ ನಾನು ಇದಕ್ಕೆ ಕುಕ್ಕರನ್ನು ತೊಳೆದ್ಬಿಟ್ಟು ಆ ಬೇಳೆ ಕಟ್ಟು ನೀರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಈಗಲೂ ಕೂಡ ತಿಕ್ನೆಸ್ ಇದ್ದೇ ಇದೆ, ಯಾಕೆಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡಿರೋದ್ರಿಂದ. ಆಮೇಲೆ ನಾನು ಒಂದು ಜಗ್ ನೀರು ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊತೀನಿ. ನನಗೆಷ್ಟು ತೆಳ್ಳ ಬೇಕೋ ಗಟ್ಟಿ ಬೇಕೋ ಅಷ್ಟು ನಾನು ಮಾಡ್ಕೊತೀನಿ. ಈಗ ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಟೊಮೊಟೊನೂ ಹಾಕಿದ್ದೀನಿ. ಈಗ ಫುಲ್ ಅದು ಸಾಂಬಾರು ಗಟ್ಟಿ ಆಯಿತು. ಅಂದರೆ ನೀರು ನೀರಿದೆ, ಬಟ್ ತಿಕ್ನೆಸ್ಸು ಒಂದು ಸ್ವಲ್ಪ ಜಾಸ್ತಿ ಆಯಿತು ಟೊಮೊಟೊ ಮತ್ತು ಬೇಳೆದು. ಹಂಗಾಗಿ ನಾನು ಒಂದು ಜಗ್ ಸಂಪೂರ್ಣವಾಗಿ ಒಂದು ಜಗ್ಗು ನೀರನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ. ನಾನು ಮುಂಚೆನೇ ಹೇಳ್ದಂಗೆ ಸಾಂಬಾರು ಕ್ವಾಂಟಿಟಿ ಜಾಸ್ತಿ ಮಾಡಬೇಕಿತ್ತು. ಹಾಗಾಗಿ ಇದು ಒಂದು 7 ಲೀಟರ್ ಕುಕ್ಕರ್ ಕೆಪಾಸಿಟಿ ಇರುವಂಥ ಪಾತ್ರೆ. ಒಂದು 7 ಲೀಟರ್ಗಿಂತನೂ ಕೂಡ ಜಾಸ್ತಿನೇ ಹಿಡಿಯುತ್ತೆ. ನಾನು ಜಾಸ್ತಿ ಕ್ವಾಂಟಿಟಿಲಿ ಸಾಂಬಾರು ಮಾಡ್ತಾ ಇರೋದ್ರಿಂದ ಹಂಗಾಗಿ ಎಲ್ಲದನ್ನು ಕೂಡ ನಾನು ಜಾಸ್ತಿ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಪೆಪ್ಪರು ಕೂಡ ಅಷ್ಟೇ, ಒಂದು ಸ್ಪೂನ್ ಪಕ್ಕಾ ಹಾಕಬೇಕು. ಬಟ್ ನಮ್ಮನೇಲಿ ಖಾರ ಕಡಿಮೆ ತಿನ್ನೋದ್ರಿಂದ ನಾನು ಕಡಿಮೆ ಹಾಕಿದ್ದೀನಿ ಅಷ್ಟೇ. ಒಂದು ಜಗ್ಗು ಸಂಪೂರ್ಣವಾಗಿ ನೀರು ಹಾಕಿದ್ದೀನಿ. ಇದು ನೀರು ಹಾಕಿ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ನಾನು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ನಿಮ್ಮ ಒಂದು ಆಪ್ಷನ್ನು, ತೆಂಗಿನಕಾಯಿ ತುರಿ ಪ್ಯೂರ್ಲಿ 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 ಆಪ್ಷನ್ನು. ನೀವು ಬೇಕಂದ್ರೇ ಹಾಕ್ಕೋಬೋದು, ಇಲ್ಲಾಂದರೆ ಇಷ್ಟೇ ಸಾಕು. ಮತ್ತು ತಿಕ್ನೆಸ್ ನೀರು ಅಷ್ಟೇ, ನಿಮಗೆ ಗಟ್ಟಿ ಬೇಕು ಅಂತಂದರೆ ನೀರು ಹಾಕ್ದೇ ಇದ್ರೂ ಕೂಡ ನಡೆಯುತ್ತೆ. ನನಗೆ ತೆಳ್ಳ ಬೇಕಾಗಿರೋದ್ರಿಂದ ಸಾರು ನಾನು ನೀರು ಹಾಕಿದ್ದೀನಿ. ಇದು ನೀವು ಹಂಗೆ ಬಿಟ್ಕೊಂಡ್ರೆ ಇದು ಇಡ್ಲಿಗೆ ಸೂಪರ್ ಟೇಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಡ್ಲಿ ಸಾಂಬಾರಿಗೆ ನಾನು ಇಡ್ಲಿಗಾದ್ರೂ ಕೂಡ ಇದೇ ರೀತಿ ಸಾಂಬಾರು ಮಾಡೋದು, ಆದರೆ ಇಷ್ಟು ನೀರು ಮಾಡೋದಿಲ್ಲ, ಒಂದು ಸ್ವಲ್ಪ ಗಟ್ಟಿಗೆ ಮಾಡ್ತೀನಿ ಇಡ್ಲಿಗೆ. ಇದು ಅನ್ನಕ್ಕೆ ಬೇಕಾಗಿರೋದ್ರಿಂದ ಒಂದು ಸ್ವಲ್ಪ ನೀರು ನೀರು ಥರ ಮಾಡಿದ್ದೀನಿ ಅಷ್ಟೇ. ಇಡ್ಲಿಗೆ ಬೇಕು ಅಂದರೆ ನೀವು ನೀರು ಹಾಕ್ದೇ ಇದ್ರೂ ಕೂಡ ನಡೆಯುತ್ತೆ. ಇವಾಗ ತೆಂಗಿನಕಾಯಿ ತುರಿ ನಾನು ಹೇಳ್ದಂಗೆ ಇದು ಪ್ಯೂರ್ಲಿ ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಆದರೆ ಹಾಕಿದರೆ ಟೇಸ್ಟ್ ಏನೋ ಒಂಥರ ಡಿಫ್ರೆಂಟಾಗಿ ಮಾಮೂಲಿ ಮದುವೆ ಮನೇಲಿ ತಿಂದಂಥ ಸಾಂಬಾರು ಟೇಸ್ಟ್ ಬರುತ್ತೆ ತೆಂಗಿನಕಾಯಿ ಹಾಕಿದರೆ ಅಷ್ಟೇ. ಇದು ಬೇಡ ಅಂದರೆ ತೆಂಗಿನಕಾಯಿನ ನೀವು ಸ್ಕಿಪ್ ಮಾಡ್ಕೋಬೋದು. ನಾನು ಇತ್ತು ಹಾಗಾಗಿ ಹಾಕಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ತೆಂಗಿನಕಾಯಿ ಹಾಕಿದರೆ ಟೇಸ್ಟ್ ಏನು ಅಂತ ಚೇಂಜಸ್ ಆಗಲ್ಲ. ತೆಂಗಿನಕಾಯಿ ಹಾಕಿದ್ರಿಂದ ಅದೇ ಒಂಥರ ಟೇಸ್ಟ್, ಇದೇ ಒಂಥರ ಟೇಸ್ಟ್ ಅಂತೇನೇನಿಲ್ಲ. ಬೇಕು ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಈಗ ತೆಂಗಿನಕಾಯಿ ಹಾಕಿ ಟೇಸ್ಟ್ ನೋಡಿದೆ ಏನು ಕಡಿಮೆ ಆಗಿದೆ ಅಂತಂತ ಒಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದೆ, ಬಟ್ ಸ್ಕಿಪ್ ಆಗಿದೆ ಅದು. ಈಗ ಇದನ್ನು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಅದು ನೊರೆ ನೊರೆ ಬರೋ ಥರವರೆಗೂ 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಡ್ತೀನಿ. ಒಂದು 5ರಿಂದ 10 ನಿಮಿಷ. ಮೇಲ್ಗಡೆ ನೊರೆ ನೊರೆ ಥರ ಬರುತ್ತಲ್ವ ಎಲ್ಲ ಸಾಂಬಾರುಗಳಲ್ಲೂ, ಇದರಲ್ಲೂ ಕೂಡ ಅದೇ ರೀತಿ ಬರಲಿ ಅಂತ, ಆ ರೀತಿ ಬಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಒಂದು ಇಂಟೆನ್ಷನ್ನು. ಈಗ ಇದಕ್ಕೆ ಕರಿಬೇವನ್ನ ಮೇಲೆ ಹಾಕ್ತಾಯಿದ್ದೀನಿ. ನಾನು ಹೇಳ್ದೆ ಫಸ್ಟಿಗೆ, ನಾನು ಕರಿಬೇವನ್ನ ಆ ರೀತಿ ಹಾಕಿದರೆ ನನಗೆ ಟೇಸ್ಟ್ ಅನ್ನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಾಗಾಗಿ ನಾನು ಈಗ ಕರಿಬೇವು ಹಾಕಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ನನ್ನ ಹತ್ರ ಅವೈಲೇಬಲ್ ಇರಲಿಲ್ಲ ಕೊತ್ತಂಬರಿ, ಹಾಗಾಗಿ ಬರೀ ಕರಿಬೇವನ್ನೇ ಹಾಕಿದ್ದೀನಿ. ಈಗಿದು <coughs> ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ.
5 ನಿಮಿಷ ನಾನು ಏನು ಹೇಳಿದೆ, ಮೀಡಿಯಮ್ ಫ್ಲೇಮಲ್ಲಿ 5 ನಿಮಿಷ ಕುದಿಸ್ಕೊಂಡು ಆಮೇಲೆ ಹೈ ಫ್ಲೇಮ್ ಇಟ್ಟು ಒಂದು 5 ನಿಮಿಷ ಕುದಿಸಿದ್ರೆ ತಿಳಿ ಸಾರು is ready. ಅದರಲ್ಲೂ ಕೂಡ ನಾನು ಹೇಳಿದ್ನಲ್ಲ ಸಾಂಬಾರು ಪುಡಿ, ಸಾರಿ ರಸಮ್ ಹಾಕೋದು, ಪೌಡ್ರ್ ಹಾಕೋದಕ್ಕೆ ಸ್ಕಿಪ್ ಆಯಿತು ಅಂತ. ಇದು ನಾನು ಮನೇಲೇ ಮಾಡ್ಕೊಂಡಿರೋ ಅಂತಹ ಹೋಮ್ ಮೇಡ್ ರಸಮ್ ಪೌಡ್ರ್. ಅದು ಈಸಿಯಾಗಿ ಸಿಂಪಲ್ಲಾಗಿ ಸಿಂಪಲ್ ಇಂಗ್ರೀಡಿಯೆಂಟ್ಗಳನ್ನು ಹಾಕಿ ಮಾಡ್ಕೊಂಡಿರೋವಂಥ ಹೋಮ್ ಮೇಡ್ ರಸಮ್ ಪೌಡ್ರು. ಇದ್ರ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಯಾವ ರೀತಿ ನಾನು ಮಾಡ್ಕೊಂಡಿದ್ದೀನಿ ರಸಮ್ ಪುಡಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಈಗ ನನ್ನ ಕಿಚನ್ ಸಾಂಬಾರು ರೆಡಿ ಆಯಿತು. ಕಿಚನಲ್ಲಿ ಪಾತ್ರೆಗಳನ್ನ ತೊಳೆದಿಟ್ಟಿದ್ದೆ, ಹಾಗಾಗಿ ಅವನ್ನೆಲ್ಲ ದಬಾಕೊಳ್ತಾ ಇದ್ದೀನಿ, ನೀಟಾಗಿ ಸೆಟ್ ಮಾಡ್ಕೊತಾ ಇದ್ದೀನಿ. ಮೋಸ್ಟ್ ನನಗೆ ಚಾಲೆಂಜ್ ಅಂದರೆ ಇದೇ, ಪಾತ್ರೆ ತೊಳೆಯೋದು ತೊಳೆದು ಬಿಡ್ತೀನಿ, ಬಟ್ ಅದನ್ನು ಮತ್ತೆ ರೀಆರ್ಗನೈಸ್ ಮಾಡೋದಿದೆಯಲ್ಲ, ಅಪ್ಪ ಅದರಂಥ ಹಿಂಸೆ ಯಾವುದಿಲ್ಲ. ಎಷ್ಟು ಪಾತ್ರೆ ಆದ್ರೂ ತೊಳಿಬೋದು, ಬಟ್ ಅದನ್ನು ಮತ್ತೆ ಯಾವ್ದ್ಯಾವ್ದು ಪ್ಲೇಸಿಗೆ ಅದನ್ನು ಇಡೋದಿದೆಯಲ್ಲ ಅದು ತಲೆ ಕೆಟ್ಟೋಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಅಟ್ ಎ ಟೈಮ್ ಏನು ಪಾತ್ರೆ ಇದೆಯೋ ಅದನ್ನು ತೊಳೆದ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಟ್ಟು ಮತ್ತೆ ತಿರ್ಗಾ ಅದೇ ಪ್ಲೇಸಿಗೆ ಇಟ್ಬಿಟ್ಬಿಡ್ತೀನಿ. ಹಾಗಾಗಿ ನನಗೆ ಪಾತ್ರೆ ತೊಳೆದು ದಬಾಕೋದು ಅಷ್ಟು ಹಿಂಸೆ ಅಂತ ಅನಿಸಲ್ಲ. ಒಂದೊಂದು ದಿನ ಆಗುತ್ತೆ, ಒಂದೊಂದು ದಿನ ಎಲ್ಲ ಪಾತ್ರೆಗಳು ಕೂಡ ಟಬ್ಬಲ್ಲಿರುತ್ತೆ. ಲಾಸ್ಟಾಗಿ ಎಲ್ಲದನ್ನು ನೀಟಾಗಿ ಸೆಟ್ ಮಾಡ್ಕೊತೀನಿ. ಈಗ ಎಲ್ಲದು ಪಾತ್ರೆಗಳ್ನು ಕೂಡ ಸೆಟ್ ಮಾಡ್ಕೊಂಡಾಯಿತು. ಈಗ ರಸಂ ಪುಡಿ ವಿಡಿಯೋ ಬೇಕು ಅಂತಂದರೆ ನೀವು ಕಮೆಂಟ್ನಲ್ಲಿ ಕಮೆಂಟ್ ಹಾಕಿ, ನಾನು ತೋರಿಸ್ಕೊಡ್ತೀನಿ ಅದನ್ನು. ಹೀಗೆ ನನ್ನ ಚಾನಲನ್ನು ವಾಚ್ ಮಾಡ್ತಾಯಿರಿ, manimurthy YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಆಗ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈಗ ನಾನು ಕಿಚನನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಂದು ಅಡುಗೆ ಆದ ಮುಗಿದ ತಕ್ಷಣವೇ ಮಾಡೋ ಅಂಥ ಮೊದಲನೇ ಕೆಲಸನೇ ಇದು. ನನ್ನ ಸ್ಲ್ಯಾಬೆಲ್ಲ ನೀಟಾಗಿ ಒರೆಸ್ಕೊಂಡು, ಗ್ಯಾಸ್ ಒರೆಸ್ಕೊಂಡು, ಕಿಚನ್ ಫಸ್ಟ್ ಕ್ಲೀನ್ ಆಗಿಬಿಡಬೇಕು. ಅದಾದ ನಂತರನೇ ಕೆಲಸದವ್ರಿಗೆ ಟೀ ಮಾಡಿಕೊಟ್ಟು ಆಮೇಲೆ ಅನ್ನಕ್ಕಿಟ್ಟು ನೆಕ್ಸ್ಟ್ ಪ್ರೊಸೀಜರು ನನ್ನ ರೆಸ್ಟಿಂಗ್ ಟೈಮ್, ನನ್ನ ದಿನಚರಿ ವ್ಲಾಗ್, ನಾನು ಯಾವ ರೀತಿ ನನ್ನ ಲೈಫ್ ದಿನನ ಸ್ಪೆಂಡ್ ಮಾಡ್ತೀನಿ ಅನ್ನೋ ಒಂದು ವೀಡಿಯೋ ಬೇಕಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನನ್ನ ದಿನಚರಿ ಯಾವ ರೀತಿ ಇರುತ್ತೆ, ಯಾವ್ಯಾವ ಟೈಮಲ್ಲಿ ಯಾವ್ಯಾವ ರೀತಿ ಕೆಲಸಗಳಾಗುತ್ತೆ ಅಂತಂತ. ಅಲ್ಲಿವರೆಗೂ ನನ್ನ ಚಾನಲನ್ನು ಹೀಗೆ ವಾಚ್ ಮಾಡ್ತಾಯಿರಿ. ಹಾಗೂ ಮತ್ತು manimurthy YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ರೈತ ಮಾಹಿತಿ ವಿಭಾಗದಲ್ಲಿ ದಾಳಿಂಬೆ ಗೂಟಿ ಮಾಡೋ ಸಸಿಗಳನ್ನು ಮಾಡುವಂಥ ವಿಧಾನದ ಬಗ್ಗೆ ಹಾಕ್ತೀನಿ. ಅಲ್ಲಿವರೆಗೂ ಹೀಗೆ ವಾಚ್ ಮಾಡ್ತಾಯಿರಿ ನನ್ನ ಚಾನಲನ್ನು. Thank you, thank you so much.